ನಮಸ್ಕಾರ, ನಾನು ನಿಮ್ಮ YouTube channel magical media two seven ನೈನಿಂದ ರೂಪಶ್ರೀ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಹಾಗೆ ನಿಮ್ಮೆಲ್ಲರ ಮುಖದಲ್ಲಿ ನಗು ತರಿಸೋ ಸಣ್ಣ ಪ್ರಯತ್ನದೊಂದಿಗೆ ಬಂದಿದ್ದೇನೆ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಯೂನಿವರ್ಸ್ ಮೆಸೇಜ್ ಏನು ಅಂತ ನೋಡೋಣ. ಓಕೆ, ರೀಡಿಂಗಲ್ಲಿ ಬರೋ ಎಲ್ಲ ವಿಷಯ ಎಲ್ರಿಗೂ ಅನ್ವಯಿಸುತ್ತೆ ಅಂತ ಹೇಳೋಕ್ಕಾಗಲ್ಲ, ಏಕೆಂದರೆ ಇದು ಸಾಮೂಹಿಕ ರೀಡಿಂಗ್. ಯಾವುದು ಅನ್ವಯಿಸುತ್ತೆ ದಯವಿಟ್ಟು ಅದನ್ನು ಮಾತ್ರ ಸ್ವೀಕರಿಸಿ. ಹಾಗೆ ಇದು ಸಮಯರಹಿತ ರೀಡಿಂಗ್, ನಿಮ್ಮ ಕೈಗೆ ಯಾವಾಗ ಸಿಗುತ್ತೆ ಓಕೆ ಅವತ್ತಿಂದ ಇದು ಅನ್ವಯಿಸುತ್ತೆ. ಕೊನೆ ತನಕ ನೋಡಿ, ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕನ್ ಹಿಟ್ ಮಾಡಿ. ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹಾಗೆ ಕಮೆಂಟ್ಸ್ are most welcome. ಹಾಂ, ಮತ್ತೊಂದು ಸಲ ಹೇಳ್ತೀನಿ, ಇಷ್ಟ ಆದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನನಗೂ ಮೋಟಿವೇಶನ್ ಬೇಕಲ್ವಾ, ಅದಕ್ಕೋಸ್ಕರ. ಓಕೆ, ಶುರು ಮಾಡೋಣ. ಇವತ್ತು ಪೈಲ್ಸ್ ಅಂತ ಏನೂ ಇಲ್ಲ, ಸೊ ಜಸ್ಟ್ ಡೈರೆಕ್ಟ್, ಓಕೆನಾ? Direct reading. ನಿಮಿಷ. Please, please give us your guidance. Down. Side down, side down. God, God is okay. The pilgrim. Okay. Okay. Uh, ಇಲ್ಲಿ ಏನು ಹೇಳ್ತಾ ಇದ್ದಾರೆ, ಯೂನಿವರ್ಸು ಅಲರ್ಟ್ ಮಾಡ್ತಾ ಇದ್ದಾರೆ, ಓಕೆನಾ? It's an alert message. Okay, ಯಾರೋ ಮತ್ತೆ ನೋಡಿ ಮಾಸ್ಕ್ ಹಾಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ನಿಮಗೆ ತಿಳಿದೇನೆ ಯಾರೋ ತೊಂದರೆ ಮಾಡಬೇಕಂತ ಬಯಸ್ತಾ ಇದ್ದಾರೆ ಫಸ್ಟ್ ಆಫ್ ಆಲ್. ಜೊತೆಗೆ ನಿಮ್ಮ ವ್ಯಕ್ತಿತ್ವನೇ ಡಿಸ್ಟ್ರಾಯ್ ಮಾಡಬೇಕಂತ ಇದ್ದಾರೆ. ನೋಡಿ ಇಲ್ಲಿ ಈವಲ್ ಆಗಿ ಕಾಣ್ತಾ ಇದೆ ಅಲ್ವಾ, ನೋಡ್ತಾ ಇದ್ದೀರಾ? ಸೊ ಎಲ್ಲ ಥರ ಪ್ರಯತ್ನನೂ ಮಾಡಿದ್ದಾರೆ. ಸೊ ಡಿಸ್ಟ್ರಾಯ್ ಮಾಡಬೇಕು ನಿಮಗೆ ಅಂತ. ನಿಮ್ಮ ಜೀವನದಲ್ಲಿ ನೀವು ಮೇಲೆ ಬರಬಾರ್ದು, ನಿಮಗೆ ತೊಂದರೆ ಅನುಭವಿಸ್ತಾ ಇರಬೇಕು. ಜೊತೆಗೆ ಯಾವ ಡಿಸ್ಟ್ರಾಯ್ ಅಂತಂದರೆ it's complete wipe of ಅಂತ, ಓಕೆನಾ? ನಿಮ್ಮ ಅದಕ್ಕೇನೋ ಹೇಳ್ತಾರೆ, ಯಾವ ಯಾವುದೆಲ್ಲ ಸ್ಪೆಲ್ ವರ್ಕ್ಸು ಈವಿಲ್ಲ ಇದು ಎಲ್ಲ ಟ್ರೈ ಮಾಡಿ ನಿಮಗೆ ಕೊನೆಗೆ ಅವ್ರಿಗೆ ಎಷ್ಟು ಹೇಟ್ರೆಡ್ ಅಂದರೆ ನಿಮ್ಮ ಬಗ್ಗೆ, ನಿಮ್ಮ ಬದುಕಿರೋದೇ ಬೇಡ ಅನ್ನೋ ಥರ ಮಾಡ್ತಾ ಇದ್ದಾರೆ, ಮಾಡಿದ್ದಾರೆ. ಓಕೆನಾ? ಮಾಡ್ತಾ ಇದ್ದಾರೆ ಈಗ್ಲೂ. ಜೊತೆ ಅವರು ನಿಮ್ಮ ಜೊತೆಗೇ ಇದ್ದಾರೆ, ನಿಮ್ಮ ಫ್ಯಾಮಿಲಿಯವ್ರಾಗ್ಬೋದು ಅಥವಾ ಫ್ರೆಂಡ್ಸ್ ಸರ್ಕಲಲ್ಲಿ ಇರ್ಬೋದು ಅಥವಾ ನಿಮ್ಮ ಕಾಲೋನಿ, ಗೊತ್ತಿಲ್ಲ ಕಾಲೋನಿ ಅಂತ ಯಾಕೆ ಬರ್ತಿದೆ ಅಂತ. ಸೊ ನಿಮ್ಮ ಕಾಲೋನಿನಲ್ಲಿ ಇರ್ಬೋದು, ನಿಮ್ಮ ಏಳಿಗೆ ನೋಡಿ, ನಿಮ್ಮ ಫ್ಯಾಮಿಲಿ ಒಂದು ಬಾಂಧವ್ಯ ಏನಿದೆ ನಿಮ್ಮ ಫ್ಯಾಮಿಲಿ ಒಳಗೆ, ಓಕೆನಾ, ಅದನ್ನು ನೋಡಿ ಹೊಟ್ಟೆ ಉರಿ ಪಡ್ತಾ ಇದ್ದಾರೆ. ಜೊತೆಗೆ ಮಾಸ್ಕ್ ಹಾಕೊಂಡು ನಿಮ್ಮ ಜೊತೆಗೆ ಇರೋ ಥರ ಇರ್ತಾರೆ, ಬಟ್ ನಿಮಗೆ ಒಳ್ಳೇದು ಬಯಸ್ತಾ ಇಲ್ಲ. ತುಂಬ ನಿಮ್ಮ ಎ ಟು ಝೆಡ್ ನಿಮ್ಮ ಮನೆಯೊಳಗೆ ಏನು ನಡೀತಿದೆ ಅನ್ನೋದು ಇಂಚಿಂಚು ಗೊತ್ತಾಗ್ತಿದೆ ಅವ್ರಿಗೆ. ಓಕೆನಾ? ಗೊತ್ತಾಗಿ ಅದಕ್ಕೆ ತಕ್ಕಂಗೆ ಮಾಡ್ತಾ ಇದ್ದಾರೆ. ಬಟ್ ಯಾವುದು ವರ್ಕ್ ಆಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. The mother, ಮಹಾತಾಯಿ ಮಹಾಲಕ್ಷ್ಮಿ, ಮಾತಾ ದುರ್ಗಾ ಮಾತಾ, ಚಾಮುಂಡೇಶ್ವರಿ, ಅವ್ರುಗಳ ಮುಂದೆನಾ ಇದೆಲ್ಲ ನಡೆಯತ್ತಾ? ಸಿ, ನೀವು ಪಿಲಿಗ್ರಿಮ್ ಎಲ್ಲ ಹೋಗಿದ್ದೀರಾ ಅಂದರೆ ನೀವು ಪೂಜೆ ಎಲ್ಲ ಮಾಡಿ ತುಂಬ ಒಂದು ದೈವ ಆಶೀರ್ವಾದ ಪಡ್ಕೊಂಡಿರುವಂಥವ್ರು. ಸೊ ಹಾಗಾಗಿ ಮ the mother ಬಂದಿದೆ ನೋಡಿ. ಸೊ ತಾಯಿ ಮಹಾತಾಯಿ ನಿಮ್ಮ ಫ್ಯಾಮಿಲಿನ ಕಾಪಾಡ್ತಾ ಇದ್ದಾರೆ, ಆಯಿತಾ? ಭಯ ಪಡೋದಕ್ಕೆ ಏನೂ ಇಲ್ಲ. ಸ್ವಲ್ಪ ಹಾಗೂ ಹಿಂಗೂ ಅನ್ನಿಸ್ಬೋದು ನಿಮಗೆ, ಏಕೆಂದರೆ ಒಂದು ಒಳ್ಳೇದಿದೆ ಅಂತ ಅನ್ಬೇಕಂದ್ರೆ ಒಂದು ಕೆಟ್ಟದ್ದು ಇದ್ದೇ ಇರುತ್ತೆ ಅಲ್ವಾ? ಇವಾಗ ಒಳ್ಳೇದಾಗ್ತಾ ಇದೆ, ಕೆಟ್ಟದಾಗ್ತಾ ಇದೆ ಅಂತಂದರೆ ನಿಮಗೆ ಗೊತ್ತಾಗಬೇಕು ಸ್ವಲ್ಪ, ಲೈಕ್ ಒಂದು small point zero zero one ಪರ್ಸೆಂಟಷ್ಟು ಅಮ್ಮ ಗೊತ್ತಾಗಲಿ ನಿಮಗೆ ಹೀಗೆ ಮಾಡ್ತಿದ್ದಾರೆ ಅನ್ನೋದಕ್ಕೋಸ್ಕರ ಬಿಟ್ಟಿರ್ತಾರೆ. ಒಂದೊಂದು ಸಲ ಏನಾಗ್ಬೋದು, ಮನೆಗಳಲ್ಲಿ ಸಿಕ್ಕಾಪಟ್ಟೆ ಕಲಹ ಆಗತ್ತೆ, ಸಿಕ್ಕಾಪಟ್ಟೆ ಜಗಳ, ಒಬ್ಬರು ತಲೆ ಕಂಡ್ರೆ ಒಬ್ರಿಗಾಗದೇ ಇರ್ಬೋದು, ಅಥವಾ ಮನೆ ಮನೇಲೇ ತೊಂದರೆ ಆಗೋ ಥರ. ಏನು ಅಂದರೆ ನೀವೇನು ಹೇಳಿದ್ರು ಬೇರೆಯವ್ರು ಕೇಳಲ್ಲ, ಕೇಳಬಾರ್ದು, ಆ ಥರ ಮಾಡಿರ್ಬೋದು. ಅದೆಲ್ಲ ಸಿಕ್ಕಾಪಟ್ಟೆ ಮಾಡಿದ್ದಾರೆ ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಅಲ್ವಾ ನಿಮಗೆ, ನಿಂಬು ಇದೆಲ್ಲ ಯೂಸ್ ಮಾಡಿದ್ದಾರೆ, ಓಕೆನಾ? ಸೊ ಅಂದರೆ ನಿಮಗೆ ಏಳಿಗೆನೇ ಆಗಬಾರ್ದು, ಶೂನ್ಯದಲ್ಲಿರ್ಬೇಕು ನೀವು ಆ ಥರ. ಅಂದರೆ ನಿಮ್ಗೆ ಏನಂತ ಆಗ್ತಾಯಿದೆ ಅಂತಲೂ ಗೊತ್ತಾಗಬಾರ್ದು ನಿಮಗೆ. ಬೇ ಬೇರೆಯವ್ರಿಗೂ ನಿಮ್ಮ ಫ್ಯಾಮಿಲಿನಲ್ಲಿನೂ ಬೇಜಾರಾಗ್ಬಿಡ್ಬೇಕು, ಇದು ಯಾಕೆ ಈ ಥರ ಬಿಹೇವ್ ಮಾಡ್ತಾ ಇದ್ದಾರೆ, ಯಾಕೆ ಹಿಂಗೆ ಆಗ್ತಿದೆ ಅಂತಂದರೆ ಯಾರಿಗೇನೂ ಗೊತ್ತಾಗಲ್ಲ, ಬಟ್ ತೊಂದರೆ ಆಗ್ತಿರುತ್ತೆ. ಯಾವ ಮಟ್ಟಕ್ಕೆ ಅಂತಂದರೆ ಒಬ್ಬ ಒಬ್ಬರು ಅಥವಾ ಇಬ್ಬರೂ ಟಾರ್ಗೆಟ್ ಮಾಡಿರ್ತಾರೆ, ಮಾಡಿದ್ದಾರೆ, ಆಯಿತಾ? ಯಾವ ಥರ ಟಾರ್ಗೆಟ್ ಅಂತಂದರೆ ನೀವು ಬದುಕಿರಲೇಬಾರ್ದು, ಕೊನೆ ಆಗ್ಬಿಡ್ಬೇಕಂತ ಮಾಡಿದ್ದಾರೆ. ಬಟ್ ಖಂಡಿತ ಅದು ಯಾವುದೂ ವರ್ಕ್ ಆಗಲ್ಲ, ವರ್ಕ್ ಆಗಿಲ್ಲ. ಯಾಕೆ ಅಂತಂದರೆ ತಾಯಿ ಆಶೀರ್ವಾದ ನಿಮ್ಮ ಫ್ಯಾಮಿಲಿ ಮೇಲೆ ಸದಾ ಇರುತ್ತೆ, ಸದಾ ಇದೆ, ಓಕೆನಾ? ಆ ಮಾಸ್ಕ್ ಹಾಕ್ಕೊಂಡಿರ್ತಾರೆ, ನಿಮ್ಮ ಜೊತೆಗೇ ಇರ್ತಾರೆ, ನಿಮಗೆ ಗೊತ್ತಾಗ್ತಾ ಇಲ್ಲ ಯಾರು ಏನು ಮಾಡ್ತಿದ್ದಾರೆ ಅಂತ, ಓಕೆನಾ? ಅಂದರೆ ನಿಮ್ಮ ಫ್ಯಾಮಿಲಿಯವರೇ ಇರ್ಬೋದು ಅಥವಾ ಅಕ್ಕಪಕ್ಕದವ್ರು ಇರ್ಬೋದು. ಸ್ವಲ್ಪ ಅವರು ಅವ್ರದ್ದು ಚರ್ಯೆ ಯಾವ ಥರ ಅಂತ ಹೇಳ್ತಾ ಇದ್ದೀನಿ, ಹೇಳ್ತಾ ಇದ್ದಾರೆ. ಲೈಕ್ ಸ್ವಲ್ಪ ಸ್ವಲ್ಪ ಸ್ಟೈಲಿಶ್ ಆಗೂ ಇರ್ಬೋದು, ಓಕೆನಾ? ಹ್ಞೂ ಹ್ಞೂ ಸ್ಟೈಲಿಶ್ ಆಗಿ ಲೈಕ್ ತುಂಬ ಚೆನ್ನಾಗಿ ನಕ್ಕೊಂಡು ಮಾತಾಡ್ಕೊಂಡೇ ಇದ್ದಾರೆ ನಿಮ್ಮವ್ರ ಫ್ಯಾಮಿಲಿ ಒಳಗೆ. ಬಟ್ ಅವ್ರು ಯಾರಂತ ಮಾತ್ರ ನಿಮಗೆ ಗೊತ್ತಾಗ್ಬರೋದು. ನಾನು ಹೇಳಿದ ತಕ್ಷಣ ನಿಮ್ಗೆ ಯಾರು ಮನ್ಸಿಗೆ ಬಂದರು ಖಂಡಿತ ಅವರೇನೇ ಇರ್ತಾರೆ, ಓಕೆನಾ? ಹ್ಞೂ ಸೊ ನೋಡೋಣ ಫರ್ದರ್ ಏನು ಅಡ್ವೈಸ್ ಕೊಡ್ತಾರೆ ಅಂತ. ಆದರೆ ಏನೂ ತೊಂದರೆ ಆಗೋದಿಲ್ಲ, ಅವ್ರು ಏನೇ ಮಾಡಿದ್ರೂ ಒಂದು ಒನ್ ಪರ್ಸೆಂಟ್ ಆ ಥರ ಗೊತ್ತಾಗ್ಬೋದು ನಿಮಗೆ ಈ ಥರ ಮಾಡ್ತಿದ್ದಾರೆ ಅಂತ. ಬಟ್ ಅದು ಖಂಡಿತ ತಾಯಿ ಆಶೀರ್ವಾದ ಇದೆ, ಕಾಪಾಡ್ತಾ ಇದ್ದಾಳೆ, ಆಯಿತಾ? ಅದು ದೈವ ಶಕ್ತಿಗಿಂತ ಇದೆಲ್ಲ ಏನೂ ಅಲ್ಲ ಇವ್ರು ಮಾಡ್ತಿರೋದು, ಆಯಿತಾ? ಜೊತೆಗೆ ನೀವು ಪಿಲಿಗ್ರಿಮ್ ನೀವು ಹೋಗಿ ಬರ್ತಾನೂ ಇದ್ದೀರಾ, ಜೊತೆಗೆ ದೇವಸ್ಥಾನ ಆ ಥರ ನೀವು ಯಾವುದು ನಿಮ್ಮ ನಂಬಿಕೆ ಯಾವುದಿದೆ ಅಲ್ಲಿಗೆ ಹೋಗಿ ಬನ್ನಿ ಅಂತಲೂ ಹೇಳ್ತಾ ಇದ್ದಾರೆ, ಓಕೆನಾ? ಖಂಡಿತ ಒಳ್ಳೇದಾಗತ್ತೆ, ಹೋಗಿ ಬನ್ನಿ, ಒಳ್ಳೇದಾಗತ್ತೆ. ಹ್ಞೂ ಓಕೆ, ಫರ್ದರ್ ನೋಡ್ಬಿಡೋಣ. Okay, Mars and Cheaters. Understand that nothing is wholly good or evil, and that even the strongest poison can heal in the right dose. <laughs> So beautiful. ಅಂದರೆ ಈಗ ಒಂದು ಔಷಧಿ ಅಂತ ಕೊಟ್ಟಾಗ ಅದು ಕಹಿ ಇದ್ರೂ ಕೂಡ ನಮ್ಗೆ ಹೆಲ್ಪೇ ಆಗುತ್ತೆ ಅಲ್ವಾ, ಒಳ್ಳೇದೇ ಆಗ್ತಿರುತ್ತೆ. ನಾವು ಅನ್ಕೋತೀವಿ ಯಾ ಈ ಥರ ಇಷ್ಟು ಕಹಿ ಇಷ್ಟು ವಿಷ ಥರ ಇದೆಯಲ್ಲಪ್ಪ, ಹೆಂಗೆ ಕುಡಿಯೋದು ಇದನ್ನು ಹೆಂಗೆ ಅಂತ. ಅದನ್ನೇ ತಾಯಿ ಹೇಳ್ತಾ ಇದ್ದಾರೆ, ಯಾಕೆ ಯೋಚನೆ ಮಾಡ್ತೀರಾ, ಅವ್ರು ಯಾರು ಏನೇ ಮಾಡಿದ್ರು ಈವಿಲ್ ಮಾಡೋಕ್ಕೆ ಹೋದ್ರೂ ಏನೂ ನಡೆಯೋದಿಲ್ಲ. Understand that nothing is wholly good or evil and that even the strongest poison can heal in the right dose. ಅಂದರೆ ಎಂಥ ವಿಷ ಇದನ್ನು ಕೊಟ್ಟರು ಕೂಡ ಅದನ್ನು ಚೇಂಜ್ ಮಾಡಿ ಅದು ನಿಮಗೆ ಒಳ್ಳೇದಾಗೋ ಥರ ಮಾಡೋ ಶಕ್ತಿ ದೇವ್ರಿಗಿದೆ, ಧೈರ್ಯವಾಗಿರಿ ಅಂತ ಹೇಳ್ತಾ ಇದ್ದಾರೆ, ಓಕೆನಾ? ಸೂಪರ್ಬ್, thank you ಮಾ, thank you. ಇನ್ನೊಂದು ಕಾರ್ಡ್ ತೆಗಿತಾ ಇದ್ದೀನಿ, ನಿಮಿಷ. Wise decision, okay, accurate, brilliant, organised, validated, wise decision. Okay, ನೀವು ಈಗ ನೋಡಿ ಮೇಲ್ಗಡೆಯಿಂದ ಗೊತ್ತಾಗ್ತಾ ಇದೆ ಅಲ್ವಾ ಇಲ್ಲಿ. ಸೊ ನೀವು ಏನೇ ಒಂದು ಡಿಸಿಷನ್ ತೊಗೊಳ್ಬೇಕಂದ್ರೂ ಕೇರ್ಫುಲ್ ಆಗಿರಿ, ಜನಗಳ ಹತ್ರ ತುಂಬ ಹೇಳಕ್ಕೆ ಹೋಗಬೇಡಿ, ಮಾತಾಡೋಕ್ಕೆ ಹೋಗಬೇಡಿ, ಏಕೆಂದರೆ ಮಾಸ್ಕ್ ಹಾಕ್ಕೊಂಡು ನಿಮ್ಮಲ್ಲೇ ಇದ್ದಾರೆ ಅವರು, ಅರ್ಥ ಆಯ್ತಾ? ಮಾ ನಿಮ್ಮಲ್ಲೇ ಇದ್ದಾರೆ. ಸೊ ಬಿ ಕೇರ್ಫುಲ್, ಸ್ವಲ್ಪ ವ್ಯಾಲಿಡೇಟ್ ಮಾಡಿ ಅಂತ ಹೇಳ್ತಾ ಇದ್ದಾರೆ ನೋಡಿ. ವ್ಯಾಲಿಡೇಟ್ ಮಾಡಿ ಅಂದರೆ ಯಾರು ಕರೆಕ್ಟು, ಯಾರು ಸರಿ ಇರ್ಬೋ, ಅಂದರೆ ನಮ್ಮ ಫ್ಯಾಮಿಲಿಗೆ ಯಾರು ಕೆಟ್ಟದ್ದು ಬಯಸ್ತಿದ್ದಾರೆ ಏನು ಅನ್ನೋದನ್ನು ಯೋಚನೆ ಮಾಡಿ ಆಮೇಲೆ ವಿಷಯ ಹೇಳಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ, ಆಯಿತಾ? ಎಲ್ಲರಿಗೂ ಎಲ್ಲ ಮನೆ ವಿಷಯ ಹೇಳಕ್ಕೆ ಹೋಗಬೇಡಿ ಅಂತಲೇ ಹೇಳ್ತಾ ಇರೋದು. Okay, thank you. One more card please.
Okay, oh my goodness. Okay, be calm and keep going. ನೋಡಿದ್ರಾ? Be calm and keep going ಅಂತಿದ್ದಾರೆ. ಆ ತಾಯಿ ಆಶೀರ್ವಾದ ಇದ್ಮೇಲೆ ಯಾರು ಏನೂ ಮಾಡೋದಕ್ಕಾಗೋದಿಲ್ಲ, ಆಯಿತಾ? ಖಂಡಿತ ಯಾರು ಏನು ಮಾಡೋಕ್ಕಾಗಲ್ಲ. ಬಟ್ ಈ ಜನಗಳಿಗೆ ಏನಂದರೆ ಬೇರೆ ಅವ್ರಿಗೆ ತೊಂದರೆ ಕೊಟ್ಬಿಟ್ಟು ನಾವೇನೋ ದೊಡ್ಡ ಸಾಧನೆ ಮಾಡ್ತೀವಿ ಅನ್ಕೋತಾರೆ. ಆದರೆ ಅವ್ರ ಕರ್ಮ ಅವ್ರು ಅನ್ ಅನುಭವಿಸ್ಕೊಳ್ತಾರೆ ಬಿಡಿ. ನೀವು ಕೆಟ್ಟದೇನು ಬಯಸಕ್ಕೆ ಹೋಗಬೇಡಿ. ಯಾರು ಏನು ಮಾಡಿದ್ರು ನಿಮಗೆ ಗೊತ್ತಾಗಿದೆ ಇವಾಗ ಯಾರ ಬಗ್ಗೆ ಹೇಳ್ತಾ ಇದ್ದಾರೆ ದೇವರು ಅಂತ ನಿಮಗೆ ಗೊತ್ತಾಗಿರುತ್ತೆ, ಆಯಿತಾ? ಯಾಕೆಂದರೆ ನಾನು ಮಾಸ್ಕ್ ಅಂತ ಹೇಳಿ ಇದು ಒಂದಷ್ಟು ಇದು ಫೀಚರ್ಸ್ ಹೇಳಿದರು, ಹೇಳಿದ ತಕ್ಷಣ ನಿಮ್ಗೆ ಅರ್ಥ ಆಗಿರುತ್ತೆ ಯಾರ ಬಗ್ಗೆ ಅಮ್ಮ ಹೇಳಿದ್ದಾರೆ ಅಂತ. ಹ್ಞೂ ಸೊ ಅವರೇ ಕಾಪಾಡ್ತಾ ಇದ್ದಾರೆ ಅಂದಾಗ ನೀವು ಯಾಕೆ ಯೋಚನೆ ಮಾಡ್ತೀರಾ? ಒಂದು ನಿಮಿಷ. ಹ್ಞೂ ನಿಮಗೆ ಈ angel number one zero one one ಕಾಣಿಸ್ತಾ ಇರ್ಬೋದು ನೋಡಿ. ಇದರಲ್ಲಿ ಏನು ಹೇಳ್ತಾರೆ? Hope, new beginning, fresh start, lifestyle, purpose, spiritual awakening. So this is a call to action to move forward. The sooner you get going, the sooner you will accomplish what you set out to do. Those with patience will eventually reap the rewards of their perseverance. So ಶಾಂತಿ, ನೆಮ್ಮದಿ, ಬಿ ಕಾಮ್ ಅಂತ ಹೇಳಿದ್ರು ನೋಡಿ. Be calm and keep going. So ಏನು ಟೆನ್ಷನ್ ತೊಗೊಳ್ಳೋ ಥರ ಏನಿಲ್ಲ, ಆರಾಮಾಗಿರಿ. ದೇವರಿದ್ದಾರೆ ನೋಡ್ಕೊಳ್ಳೋದಕ್ಕೆ. ಅಮ್ಮ ಅಮ್ಮನೇ ಹೇಳ್ತಾ ಇರೋದ್ರಿಂದ, ದೇವರೇ ಹೇಳ್ತಾ ಇರೋದ್ರಿಂದ, ಸೊ there is ನತ್ ಏನು ಯೋಚನೆ ಮಾಡಿ ಭಯ ಪಟ್ಕೊಳ್ಳೋ ಥರ ಏನೂ ಇಲ್ಲ, ಓಕೆನಾ? ಯಾರು ಏನು ಮಾಡಿದ್ರು ತಾಯಿ ಮುಂದೆ, ದೇವ್ರ ಮುಂದೆ ಏನೂ ಇಲ್ಲ, ಆಯಿತಾ? ನಿಮ್ಮ ಪಾಡಿಗೆ ನೀವು ನಿಮ್ಮ ಏನು ಕೆಲಸ ಮಾಡ್ತಾ ಇದ್ದೀರಾ ಮುಂದುವರ್ಸ್ಕೊಂಡು ಹೋಗಿ. ಆದರೆ ಸ್ವಲ್ಪ ಡಿಸ್ಕ್ರಿಷನ್ ಇರಲಿ. ಅಂದರೆ ನೀವು ಯಾರ ಹತ್ರ ಏನಾದ್ರು ಹೇಳ್ಕೊಳ್ಳೋಕ್ಕೆ ಅಥವಾ ಏನಾದ್ರು ಮಾತಾಡೋಕ್ಕೆ ಹೋದಾಗ ಸ್ವಲ್ಪ ಜಾಗರೂಕರಾಗ್ರಿ, ಓಕೆನಾ? ಜೊತೆಗೆ ಇದು ಪಿಲಿಗ್ರಿಮ್ಗೆ ಹೋಗಿ ಅಂತಿದ್ದಾರೆ. ಅಂದರೆ ದೇವಸ್ಥಾನ, ನಿಮ್ಮ ಇಷ್ಟವಾದ ಇಷ್ಟ ದೇವರ ದೇವಸ್ಥಾನಗಳಿಗೆ ವಿಸಿಟ್ ಕೊಡಿ, ಎಲ್ಲ ಒಳ್ಳೆಯದಾಗತ್ತೆ, ಓಕೆನಾ? ಹಾಂ, ಹೌದು, ಕಾಣ್ತಾ ಇದೆಯಲ್ಲ, ಇಲ್ಲಿ ಇಡ್ತೀನಿ. ಓಕೆ, ಇಲ್ಲಿಗೆ ಮುಗಿಸ್ತೀನಿ ಇದು ರೀಡಿಂಗು. ನಿಮಗೆಲ್ಲ ಇಷ್ಟ ಆಯಿತು ಅಂತ ನಂಬಿದ್ದೀನಿ. ನನಗಂತೂ ತುಂಬ ಇಷ್ಟ ಆಯಿತು. ಎಷ್ಟು ಕ್ಲಿಯರಾಗಿ ಪಾಯಿಂಟ್ ಟು the point ಅಮ್ಮ ಹೇಳಿದ್ದಾರೆ, ಉತ್ತರ ಹೇಳಿದ್ದಾರೆ, ಬಾಬಾ ಅವರು ಹೇಳಿದ್ದಾರೆ, universe ಉತ್ತರ ಕೊಡ್ತಾ ಇದ್ದಾರೆ. ಸೊ ಇದಕ್ಕಿಂತ ಇನ್ನೇನು? ಧೈರ್ಯವಾಗಿರಿ. ಮತ್ತು ಏನಾದ್ರು ಶೇರ್ ಮಾಡಬೇಕು ಸೀಕ್ರೆಟ್ಸ್ ಅಥವಾ ಫ್ಯಾಮಿಲಿ ವಿಷಯ ಏನೇ ಇದ್ರೂ ಸೀ ಸೀಕ್ರೆಟ್ಸ್ ಅಂತ ಅಲ್ಲ, ಎಂಥ ವಿಷಯನೇ ಇದ್ರೂ ಸ್ವಲ್ಪ ಕೇರ್ಫುಲ್ಲಾಗಿ ಶೇರ್ ಮಾಡ್ಕೊಳ್ಳಿ. ಏಕೆಂದರೆ ಅವ್ರು ಮಾಸ್ಕ್ ಹಾಕ್ಕೊಂಡು ನಿಮ್ಮಲ್ಲೇ ಇದ್ದಾರೆ, ಅರ್ಥ ಆಯ್ತಾ? ನಿಮ್ಮಲ್ಲೇ ಇದ್ದಾರೆ, ಖಂಡಿತ ನಿಮ್ಮಲ್ಲೇ ಇದ್ದಾರೆ. ನಿಮ್ಮ ಫ್ರೆಂಡ್ ಸರ್ಕಲ್ ಇರ್ಬೋದು, ಅಥವಾ ನಿಮ್ಮ ಫ್ಯಾಮಿಲಿಯವ್ರು ಇರ್ಬೋದು, ನಿಮ್ಮ ಕೊಲೀಗ್ಸ್ ಇರ್ಬೋದು, ಎಕ್ಸ್ ಕೊಲೀಗು ಯಾರಾದರೂ ಇರ್ಬೋದು. Be very careful. ತುಂಬ ಡಿಸ್ಟ್ರಕ್ಷನ್ ಮಾಡೋದಕ್ಕೆ ತುಂಬ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಬರೀ ನಿಮಗೆ ಮಾತ್ರ ಅಲ್ಲ, ನಿಮ್ಮ ಫ್ಯಾ ನಿಮ್ಮ ಫ್ಯಾಮಿಲಿಯವ್ರಿಗೂ ತೊಂದರೆ ಆಗೋ ಥರ ಮಾಡಿದ್ದಾರೆ, ಓಕೆನಾ? ಆದರೆ ಇದೇನೂ ನಡೆಯಲ್ಲ, ಏನೂ ನಡೆಯೋದಿಲ್ಲ. ಸೊ ಬಟ್ ಏನಂದರೆ ಒಂದು ಒಂದು ಒನ್ ಪಾಯಿಂಟ್ ಟು ಒನ್ ಪರ್ಸೆಂಟಷ್ಟು ನಿಮಗೆ ತಿಳಿಯತ್ತೆ, ಲೈಕ್ ಏನೋ ಸಮಥಿಂಗ್ is wrong, ಏನೋ ಒಂದು ಸರಿ ಇಲ್ಲ, ಏನೋ ತೊಂದರೆ ಇದೆ ಅಂತ ಖಂಡಿತ ಅರ್ಥ ಆಗಿರುತ್ತೆ ನಿಮ್ಗೆ ಇಷ್ಟೊತ್ತಿಗೆ. ಆ್ಯಂಡ್ ನಾ ಹೇಳಿದ ತಕ್ಷಣ ಯಾರು ನಿಮ್ಮ ಮನ್ಸಿಗೆ ಬಂದಿರ್ತಾರೆ ಖಂಡಿತ ಅವರೇನೇ, ಓಕೆನಾ? ಹ್ಞೂ ಸೊ ಇಷ್ಟು ಹೇಳ್ತೀನಿ. ಓಕೆ, ಇಲ್ಲಿ ಇವತ್ತಿನ ರೀಡಿಂಗ್ ಇಲ್ಲಿಗೆ ಮುಗಿಸ್ತಾ, ನಿಮಗೆಲ್ಲ ಇಷ್ಟ ಆಗಿದೆ ಅಂತ ನಂಬ್ತಾ, ಖಂಡಿತ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಲೈಕ್ ಮಾಡಿ, ಓಕೆನಾ? ಹೀಗೆ ಮತ್ತೊಂದು ವಿಶೇಷ ಸಂಚಿಕೆಯೊಂದಿಗೆ ಮತ್ತೆ ವಾಪಸ್ ಆಗ್ತೀನಿ. ಅಲ್ಲಿವರೆಗೂ ನಗ್ತಾ ಇರಿ, ನಗಿಸ್ತಾ ಇರಿ. Thank you so much. ಹೃದಯಪೂರ್ವಕ ಧನ್ಯವಾದಗಳು. Thank you.